ಬೆಂಬಲವನ್ನು ಕೊಡ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು 2 ನಿಮಿಷ. ಕೋಗಲು ಇರ್ತಕ್ಕಂಥದ್ದು ನಮ್ಮ ವಿಧಾನಸಭಾ ಕ್ಷೇತ್ರದ ಪಕ್ಕದಲ್ಲಿ ಇರ್ತಕ್ಕಂಥದ್ದು, ಅದ್ರ ಪಕ್ಕದ ಸರ್ವೆ ನಂಬರ್ ನಮ್ದೇ ಶ್ರೀನಿವಾಸಪುರ. ಈ ಹಿಂದೆನೆ ತಮ್ಮೇಶ್ ಗೌಡರು ಒಂದು ಹೋರಾಟವನ್ನು ಮಾಡಿದ್ರು, ಈ ತರ ಯಾರಂದ್ರೆ ಅವರು ಸರ್ಕಾರಿ ಜಾಗದಲ್ಲಿ ಗುಡಿಸಲನ್ನ ಹಾಕ್ತಾವ್ರೆ ಅಂತ ಹೇಳಿ. ಅದಾದ್ಮೇಲೆ ನಾನು ತಹಸೀಲ್ದಾರ್ ಕಚೇರಿಯಲ್ಲಿ ಇವರನ್ನ ಮತ್ತು ಎಲ್ಲ ಅಧಿಕಾರಿಗಳನ್ನ ಕೊಂಡಿಸಿ ಒಂದು ಸಭೆಯನ್ನು ಮಾಡಿದೆ. ಯಾರಾದ್ರೂ ಇರ್ಲಿ, ಸರ್ಕಾರಿ ಜಾಗದಲ್ಲಿ ಮನೆಗಳನ್ನ ಕಟ್ಟಾಕ್ ಬಿಡ್ಬೇಡ್ರಿ, ಅದನ್ನ ತೆರವು ಮಾಡಬೇಕು ಅಂತಕ್ಕಂಥ ಮಾತನ್ನ ಒಂದು ಸಭೆಯನ್ನು ಮಾಡಿ ರೆಸಲ್ಯೂಷನ್ ಮಾಡಿದ್ವಿ. ಅದು 2012, 2014 ಇಸ್ವಿನಲ್ಲಿ ಸರ್ಕಾರಿ ಬಂಡೆ ಏನಿತ್ತು ಅದನ್ನ ಬಿಬಿಎಂಪಿಯ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಹಸ್ತಾಂತರವನ್ನ, ಕ್ಲಿಯರ್ ಪೊಸಿಷನ್ ಅಂದ್ರೆ ಅಲ್ಲಿ ಯಾವುದು ಮನೆಗಳಿಲ್ಲ ಅಂತ ಹೇಳಿ 2015ರಲ್ಲಿ ಪೊಸಿಷನ್ ಅನ್ನು ಕೂಡ ಸರ್ಕಾರಕ್ಕೆ ಹಸ್ತಾಂತರವನ್ನ ಮಾಡಿದ್ದಾರೆ. ಅದು ದೊಡ್ಡ ಹಳ್ಳ, ಬಂಡೆ ತೆಗೆದಿರುವಂತ ಹಳ್ಳ. ಅಲ್ಲಿ ಕೆಲವು ಅಲ್ಪಸಂಖ್ಯಾತರ ಮುಖಂಡರುಗಳು ಆ ಹಳ್ಳ ಮುಚ್ಚೋದಕ್ಕೆ ಡಬ್ರಿಜ್ಗಳನ್ನ ಕಳಿಸೋದು, ಅವ್ರ ಹತ್ರನೇ ಒಂದೊಂದು ಸಾವಿರ, 500 ಅವ್ರ ಇಷ್ಟ ಬಂದಂಗೆ ವಸೂಲಿ ಮಾಡಿ ಲಾರಿಗಳಲ್ಲಿ ಅಕ್ರಮವಾಗಿ ಬಿಟ್ಟವ್ರೆ. ಮಣ್ಣು ಲೆವೆಲ್ ಆಗ್ತಾ ಬಂತು. ಸರ್ಕಾರಿ ಜಾಗ ಅದು, BBMP ಜಾಗ. ಅದಾದ್ಮೇಲೆ ಮನೆಗಳನ್ನ ಕಟ್ಟಕ್ ಶುರು ಮಾಡಿದ್ರು. ಬಂಧುಗಳೇ, ಒಂದು ವಿಚಾರ ನಿಮ್ಗೆ ಹೇಳ್ತೀನಿ, ಆಶ್ಚರ್ಯ ಅನಿಸ್ಬೋದು. ಒಂದು ರೋಡ್ ಹೇಳ್ತೀನಿ ನೋಡ್ಕೊಳ್ರಿ, ಶಿವಾಜಿನಗರ.